ಕರ್ದ್ ಬರ್ಬೇಕಲ್ವ, ಸ್ಪೂನ್ ಇಂದ ಚುಚ್ಚಿ ತುಂಬಾ ಟೇಸ್ಟಿಯಾಗಿ.
ಬೆಲೆ ಬಂದು 300 ರುಪೀಸ್. ಅಂದ್ರೆ ಪ್ಯಾಂಟೇ ಬೇರೆ ಆಯ್ತಾ, ಇದು ಒಂದು ಸ್ವಲ್ಪ ಡಿಸಪಾಯಿಂಟ್.
ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ಬೆಳಿಗ್ಗೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಟ್ಟು ತಿಂಡಿಗೆ ಬಂದಿದ್ದೀನಿ. ಇವತ್ತು ತಿಂಡಿ ಬನ್ಸು. ಹಿಟ್ಟನ್ನ ನಿನ್ನೆನೆ ಕಲಸಿಟ್ಟಿದ್ದೆ ಆಯ್ತಾ. ಇವಾಗ ಬನ್ಸನ್ನ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಬನ್ಸ್ ಮಾಡೋದಕ್ಕೆ ಬಂದ್ರೆ ಸ್ವಲ್ಪ ಸಮಯ ಬೇಕಾಗ್ತದೆ. ಎಣ್ಣೆನಲ್ಲಿ ಕರ್ದ್ ಬರ್ಬೇಕಲ್ವಾ, ಕರಿಯೋದಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಸ್ವಲ್ಪ ಗಡ್ಬಿಡಿ ಮಾಡ್ಕೊಂಡೆ, ಕೆಲವೊಂದ್ ಎರಡು ಉಬ್ಕೊಂಡ್ ಬಂದಿಲ್ಲ, ಮಿಕ್ಕಿದೆಲ್ಲ ಉಬ್ಕೊಂಡ್ ಬಂದಿತ್ತು. ಹಾಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ಆಲೂ ಕ್ಯಾಪ್ಸಿಕಮ್ ರೈಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣ್ಲೆ ಇಟ್ಟಿದ್ದೆ, ಎಣ್ಣೆ ಹಾಕಿದ್ದೆ, ಜೀರಿಗೆ ಕೂಡ ಹಾಕಿದ್ದೀನಿ. ಇಲ್ಲಿ ನಾನು ಕ್ಯಾಪ್ಸಿಕಮ್ ಹಾಗೇನೆ ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಸಿಮೆಣಸಿನ್ಕಾಯಿ, ಆಲೂಗಡ್ಡೆ ಕೂಡ ಕಟ್ ಮಾಡ್ಬಿಟ್ಟು ನೀರಲ್ಲಿ ಹಾಕಿಟ್ಟಿದ್ದೀನಿ. ಜೀರಿಗೆ ಸ್ವಲ್ಪ ಅರಳ್ಕೊಳ್ತಾ ಇದ್ದ ಹಾಗ್ಲೇನೆ ನಾನಿಲ್ಲಿ ಈರುಳ್ಳಿ ಸೇರ್ಸಿದ್ದೀನಿ. ಈರುಳ್ಳಿ ಜೊತೆ ಒಂದು ಹಸಿಮೆಣಸಿನ್ಕಾಯಿ ಕೂಡ ಸೇರ್ಸಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಜಜ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಪೇಸ್ಟ್ ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ನನ್ನ ಹತ್ರ ಪೇಸ್ಟ್ ಇರ್ಲಿಲ್ಲ, ಹಂಗಾಗಿ ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಬಿಟ್ಟು ಸೇರಿಸಿದ್ದೀನಿ. ಈ ಕುಟಾಣಿದು ಲಿಂಕ್ ಸಿಕ್ಕರೆ ಕೊಡ್ತೀನಿ ಆಯ್ತಾ. ತುಂಬಾ ಚೆನ್ನಾಗಿದೆ. ಅಂದ್ರೆ ಇನ್ಸ್ಟೆಂಟ್ ಆಗಿ ನಾವು ಈ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಳ್ಬಹುದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ನಾನಿಲ್ಲಿ ಆಲೂಗಡ್ಡೆ ಸೇರಿಸಿದ್ದೀನಿ. ದೊಡ್ಡ ಗಾತ್ರದ ಒಂದು ಆಲೂಗಡ್ಡೆನ ಕಟ್ ಮಾಡ್ಬಿಟ್ಟು ಸೇರಿಸಿದ್ದೀನಿ, ಸಿಪ್ಪೆಲ್ಲ ತೆಗೆದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಪೌಡರ್ ಎರಡನ್ನು ಕೂಡ ಸೇರಿಸ್ತೀನಿ. ನಂತರ ಗ್ಯಾಸ್ ಸ್ಟವ್ ಅನ್ನ ಸಣ್ಣಕ್ಕೆ ಇಟ್ಬಿಟ್ಟು ಇದನ್ನ ಬೇಯಿಸ್ಕೊಳ್ತೀನಿ. ಮತ್ತೆ ನೀರೇನ್ ಹಾಕ್ಬಾರ್ದು, ಎಣ್ಣೆನಲ್ಲೇನೆ ಇದು ಬೆಂದ್ ಬರ್ಬೇಕು ಆಲೂಗಡ್ಡೆ. ಸಣ್ಣ ಊರಿನಲ್ಲಿ ಒಂದು ಮುಚ್ಚಳ ಮುಚ್ಚಿಟ್ರೆ ಆಲೂಗಡ್ಡೆ ಕೂಡ ಬೇಯ್ತದೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾನು ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಒಂದು ಸ್ಪೂನ್ ಇಂದ ಚುಚ್ಚಿ ನೋಡಿದೆ, ಬೆಂದಿತ್ತು. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಈ ಟೊಮೆಟೊ ಹಂಗೇನೆ ಕ್ಯಾಪ್ಸಿಕಮ್ ಎಲ್ಲ ಸೇರಿಸ್ತಾ ಇದ್ದೀನಿ. ಉಪ್ಪು ಆಲ್ರೆಡಿ ನಾನು ಹಾಕಿದ್ದೆ, ಹಂಗಾಗಿ ಮತ್ತೆ ಇವಾಗ ಉಪ್ಪನ್ನ ಸೇರಿಸ್ತಾ ಇಲ್ಲ. ಇವಾಗ ಮತ್ತೆ ನಾನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೀನಿ. ನೀರನ್ನ ಹಾಕುವಂತಹ ಅವಶ್ಯಕತೆ ಇಲ್ಲ. ಒಂದ್ ಕಡೆ ನಾನು ಅನ್ನ ಕೂಡ ಮಾಡಿಟ್ಕೊಂಡಿದ್ದೀನಿ. ಟೊಮೆಟೊ ಮತ್ತೆ ಕ್ಯಾಪ್ಸಿಕಮ್ ಬೆಂದ ನಂತರ ನಾನಿಲ್ಲಿ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ ಪುಡಿ, ಹಾಗೇನೆ ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿ ಮೂರನ್ನು ಕೂಡ ಸೇರಿಸಿದ್ದೀನಿ. ಚೆನ್ನಾಗಿ ಇವಾಗ ಇದನ್ನ ಮಿಕ್ಸ್ ಮಾಡ್ಬೇಕು. ಇದ್ರ ಜೊತೆನಲ್ಲೇನೆ ನಾವು ಮಾಡಿಟ್ಕೊಂಡಂತಹ ರೈಸ್ ಅನ್ನ ಹಾಕ್ಬೇಕು. ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅನ್ನ ಕೂಡ ಸೇರಿಸದೆ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಆಲೂ ಕ್ಯಾಪ್ಸಿಕಮ್ ರೈಸ್ ರೆಡಿ ಆಯ್ತು. ಆದ ಹಾಗೇನೆ ನೀವು ಬೇಕಂತಂದ್ರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಳ್ಬಹುದು. ನಾನು ಮತ್ತೆ ಕೊತ್ತಂಬರಿ ಸೊಪ್ಪೇನ್ ಹಾಕಿಲ್ಲ ಆಯ್ತಾ. ರಾಯ್ತ ಎಲ್ಲ ಮಾಡ್ಕೊಂಡ್ರೆ ತಿನ್ನೋದಕ್ ತುಂಬಾ ಟೇಸ್ಟಿ ಆಗಿರ್ತದೆ. ನಾನ್ ಮಾಡುವಾಗ ಅಂದ್ರೆ ಹೆಂಗಾಗ್ತದೋ ಏನೋ ಅಂತ ಹೇಳ್ಬಿಟ್ಟು ಇವತ್ತು ರೆಡಿ ಮಾಡಿದ್ದೆ.
ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಆಲೂ ಕ್ಯಾಪ್ಸಿಕಮ್ ರೈಸ್. ಒಮ್ಮೆ ಟ್ರೈ ಮಾಡಿ ಆಯ್ತಾ. ಈ ಕ್ಯಾಪ್ಸಿಕಮ್ ಘಮ ಇರ್ತದಲ್ವಾ, ಏನೋ ಒಂಥರ ಒಂದೊಳ್ಳೆ ಫ್ಲೇವರ್ ಕೊಡ್ತದೆ. ತುಂಬಾ ತುಂಬಾ ಟೇಸ್ಟಿಯಾಗಿ ಆಗಿತ್ತು. ಬಾಸುಮತಿ ರೈಸ್ ಅಲ್ಲೂ ಕೂಡ ಟ್ರೈ ಮಾಡಬಹುದು. ನಾನು ನಾರ್ಮಲ್ ಈ ಸೋನಾ ಮಸೂರಿ ರೈಸ್ ಅಲ್ಲಿ ಟ್ರೈ ಮಾಡಿದ್ದೆ ಆಯ್ತಾ. ಖಾರ ಎಲ್ಲಾನು ಕೂಡ ಕರೆಕ್ಟ್ ಆಗಿತ್ತು. ಮಧ್ಯಾಹ್ನ ಊಟಕ್ಕೆ ಬಡ್ಸೋದಕ್ ಬಂದೆ. ಗಂಟೆ ಸುಮಾರು 2 ಆಗಿತ್ತು. ಇದ್ರ ಜೊತೆ ನಾವು ಮೊಸರು ಹಾಕೊಂಡು ತಿಂದ್ವಿ. ಮಧ್ಯಾಹ್ನ ಊಟ ಕೂಡ ಆಯ್ತು.
ಮೀಶೋ ಇಂದ ಎರಡು ಪಾರ್ಸಲ್ ಬಂದಿದೆ. ಇದು ಬಂದು ಕುರ್ತಾ ಸೆಟ್ ಆಯ್ತಾ. ತುಂಬಾ ಕಡಿಮೆ ಬೆಲೆಗೆ ತರಿಸಿರುವಂತಹ ಕುರ್ತಾ ಸೆಟ್ ಎರಡೂನು. ಇದನ್ನ ಇವಾಗ ಓಪನ್ ಮಾಡೋಣ ಆಯ್ತಾ. ಮೊದಲನೇ ಕುರ್ತಾ ಸೆಟ್ ಓಪನ್ ಮಾಡ್ತೀನಿ ಆಯ್ತಾ. ಇದು ಯಾವ ಕಲರ್ ಅಂತ ಹೇಳೋದಕ್ಕೆ ನನ್ಗೆ ಅಷ್ಟು ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ನೋಡೋಣ ಓಪನ್ ಮಾಡ್ಬಿಟ್ಟು. ಒಂಥರ ಲೈಟ್ ಬ್ಲೂ ಅಂತ ಅನ್ಕೊಂಡಿದೀನಿ, ನನ್ಗೆ ಅಷ್ಟು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಾನು ಕುರ್ತಾ ಸೆಟ್ ಅನ್ನ ಎಂ ಸೈಜ್ ಅಲ್ಲಿ ತರಿಸಿದ್ದೀನಿ. ಈ ಕಲರು. ಈ ಕುರ್ತಾ ಸೆಟ್ಟಿನ ಬೆಲೆ ಬಂದು 300 ರುಪೀಸ್. ತುಂಬಾ ಚೆನ್ನಾಗಿದೆ ಆಯ್ತಾ. ಇದ್ ಮಾತ್ರ ಸೇಮ್ ಇದ್ರಲ್ಲೇ ಇನ್ನ ಒಂದು ಕಲರ್ ನಾನು ಡೈಲಿ ಹಾಕೊಳ್ತೀನಿ ಅಲ್ವಾ, ಅದನ್ನ ತರಿಸಿ ತುಂಬಾ ದಿನಗಳೇ ಆಗೋಯ್ತು. ಅಂದ್ರೆ 1.5-2 ವರ್ಷ ಆಯ್ತು ಅಂತ ಅನ್ಕೊಂಡಿದೀನಿ. ಇದು ಅದೇ ಪ್ಯಾಟರ್ನ್ ಅಲ್ಲಿ ಬರ್ತದೆ ಆಯ್ತಾ, ಆದ್ರೆ ಕಲರ್ ಚೇಂಜ್. ಇದ್ರದ್ದು ಬೆಲೆ 300 ರುಪೀಸ್. ತುಂಬಾ ಚೆನ್ನಾಗಿದೆ. 300 ರುಪೀಸ್ಗೆ ಸಖತ್ತಾಗಿದೆ ಕಲರ್ ಮಾತ್ರ. ಫುಲ್ ಈ ತರ ಎಂಬ್ರಾಯ್ಡರಿ ಹಾಕಿದ್ದಾರೆ, ಈ ತರ ಸ್ಲೀವ್ಸ್ ಸ್ವಲ್ಪ ಉದ್ದ ಬರ್ತದೆ ಇದ್ರದ್ದು. ಈ ಕುರ್ತಾ ಸೆಟ್ ನಿಮ್ಗೆ ಹೇಗ್ ಕಾಣಿಸ್ತದೆ ಅಂತ ಗೊತ್ತಿಲ್ಲ, ನೋಡೋದಕ್ ಮಾತ್ರ ತುಂಬಾ ಚಂದ ಇದೆ ಆಯ್ತಾ ಕಲರು. ಇದೇ ಸೇಮ್ ಕುರ್ತಾ ನನ್ನ ಹತ್ರ ಇನ್ನ ಒಂದಿದೆ, ನಾನು ಡೈಲಿ ವೇರ್ ಮಾಡ್ತೀನಿ ನೋಡಿ ಆ ಕುರ್ತಾ ಸೆಟ್. ಅದ್ರಲ್ಲೇ ಕಲರ್ ಚೇಂಜ್ ತರಿಸಿದೀನಿ ನಾನು. ಇದಕ್ಕೆ 300 ರುಪೀಸ್. ಎಂಬ್ರಾಯ್ಡರಿ ಇದೆ, ತುಂಬಾ ಚೆನ್ನಾಗಿದೆ ಈ ಕುರ್ತಾ ಸೆಟ್ ಬಂದು. ಈ ಡೈಲಿ ವೇರ್ ಮಾಡೋದಕ್ಕೆ, ಆಫೀಸ್ ಹೋಗೋರಿಗೆ, ಹೊರಗಡೆ ವರ್ಕಿಗೆ ಹೋಗೋರಿಗೆಲ್ಲಾನು ಅಂದ್ರೆ ವರ್ತ್ ಇದೆ. ಅದ್ರದ್ದು ಬೆಲೆ ಬಂದು. ಇದು ಬಂದು ಪ್ಯಾಂಟು. ಪ್ಯಾಂಟ್ಗೆ ಎರಡು ಕಡೆ ಜೇಬ್ ಕೊಟ್ಟಿದ್ದಾರೆ ಆಯ್ತಾ, ಎರಡು ಕಡೆ ಜೇಬ್ ಇದೆ. ಫುಲ್ ಈ ತರ ಲೈನ್ಸ್ ಹಾಕಿದ್ದಾರೆ, ಕೆಳಗಡೆ ಈ ತರ ಕೊಟ್ಟಿದ್ದಾರೆ, ಲೇಸ್ ವರ್ಕ್ ಹಾಕಿದ್ದಾರೆ ಪ್ಯಾಂಟಿಗೆ. ತುಂಬಾ ಚೆನ್ನಾಗಿದೆ. ಒಂಥರ ಕಾಟನ್ ಮೆಟೀರಿಯಲ್ ಏನೇ ಅದು ಆಯ್ತಾ, ರೇಯಾನ್ ಅಲ್ಲ, ಒಂಥರ ಕಾಟನ್ ಮೆಟೀರಿಯಲ್ ಏನೇ. ಇನ್ನ ಬಂದು ಇದು ದುಪಟ. ದುಪಟ ಅಂದ್ರೆ ಲೆಂತ್ ಕರೆಕ್ಟ್ ಇದೆ, ತೀರಾ ದೊಡ್ಡದು ಇಲ್ಲ ಚಿಕ್ಕದು ಇಲ್ಲ, ದುಪ್ಪಟ ಮೀಡಿಯಂ ಸೈಜ್ ಇದೆ. ಇದು ಕಲರ್ ನನ್ಗೆ ತುಂಬಾ ಲೈಕ್ ಆಯ್ತು ಅಂತ ತರಿಸಿದೀನಿ ಈ ಕುರ್ತಾ ಸೆಟ್ ಅನ್ನ, ನೋಡೋಣ. ನೆಕ್ಸ್ಟ್ ಬಂದು ಪಿಂಕ್ ಕಲರ್ ಕುರ್ತಾ ಸೆಟ್. ಇದು ಏನಂತಂದ್ರೆ ನಾನು ಆರ್ಡರ್ ಹಾಕಿದ್ದೆ ಬೇರೆ, ಪ್ಯಾಂಟ್ ಬಂದಿದ್ದೆ ಬೇರೆ. ಇದ್ರದ್ದು ಪ್ಯಾಂಟ್ ಬೇರೆ ತರ ತೋರಿಸ್ತಾ ಇತ್ತು ನಾನು ಆರ್ಡರ್ ಹಾಕುವಾಗ, ಆದ್ರೆ ಇದಕ್ಕೆ ಬಂದಿರೋ ಪ್ಯಾಂಟೇ ಬೇರೆ, ವೈಟ್ ಕಲರ್ ಅಲ್ಲೇ ಬೇರೆ ಪ್ಯಾಂಟ್ ಕೊಟ್ಟಿದ್ದಾರೆ. ಇದನ್ನು ಅಷ್ಟೇನೆ 3 ಪೀಸ್ ಸೆಟ್ಟು.
ಕುರ್ತಾ ತುಂಬಾ ಕಲರ್ಫುಲ್ ಆಗಿದೆ. ಈ ಕುರ್ತಾ ಬಂದು ತುಂಬಾ ಚಂದ ಇದೆ ಅಲ್ವಾ? ಫುಲ್ ಈ ತರ ಎಂಬ್ರಾಯ್ಡರಿ ಹಾಕಿದ್ದಾರೆ. ಸ್ಲೀವ್ಸ್ ಈ ತರ ಇದೆ. ಇದನ್ನು ಅಷ್ಟೇನೆ ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿರುವಂತದ್ದು. ಸ್ಲೀವ್ಸ್ ಫುಲ್ ಅಂದ್ರೆ ಮತ್ತೆ ಕೆಳಗಡೆ ವರ್ಕ್ ಏನಿಲ್ಲ, ಇಲ್ಲಿ ಫ್ರಂಟ್ ಅಲ್ಲಿ ಮಾತ್ರ ವರ್ಕ್ ಇರುವಂತದ್ದು. ಇದ್ರದ್ದು ಬೆಲೆ ಬಂದು 330. ನಾನು ಸೈಡ್ ಅಲ್ಲಿ ಹಾಕಿರ್ತೀನಿ ಆಯ್ತಾ. 330 ರೂಪಾಯಿ. ತುಂಬಾ ಸೂಪರ್ ಆಗಿದೆ. ಆಫೀಸ್ ಹೋಗೋರಿಗೆ, ಮನೆಯಲ್ಲಿ ಹಾಕೊಳ್ಳೋರಿಗೆ, ಹೊರಗಡೆ ವರ್ಕ್ ಹೋಗೋರಿಗೆ, ಮನೆಯಲ್ಲಿ ಅನ್ನೋದಕ್ಕಿಂತ ನೀವು ಆಫೀಸ್ ವರ್ಕ್ ಹೊರಗಡೆ ವರ್ಕ್ ಹೋಗೋರಿಗೆಲ್ಲ ಅಂದ್ರೆ ಈ ಎರಡು ಕುರ್ತಾ ಸೆಟ್ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಬಟ್ ಏನಂದ್ರೆ ನಾನ್ ತಗೊಳ್ಳುವಾಗ ಇದು ಪ್ಯಾಂಟ್ ಬೇರೆ ತೋರಿಸ್ತಾ ಇತ್ತು, ಇವ್ರು ಕಳ್ಸಿರೋ ಪ್ಯಾಂಟೇ ಬೇರೆ ಆಯ್ತಾ. ಇದು ಒಂದು ಸ್ವಲ್ಪ ಡಿಸಪಾಯಿಂಟ್ ಆಯ್ತು, ಗೊತ್ತಿಲ್ಲ ಯಾಕೆ ಹಾಗೆ ಮಾಡಿದ್ದಾರೆ ಅಂತ. ಇದು ಪ್ಯಾಂಟ್ ಬಂದು ಓಕೆ ಓಕೆ, ಒಂಥರ ಈ ರಯಾನ್ ಮೆಟೀರಿಯಲ್ ತರ, ಕಾಟನ್ ಅಲ್ಲ ಇದು ಬಂದು. ಇದು ಬಂದು ದುಪ್ಪಟ್ಟ ಲೆಂತ್ ವೈಸ್ ಮಾತ್ರ ತುಂಬಾ ಸೂಪರ್ ಆಗಿದೆ. ತುಂಬಾ ದೊಡ್ಡದಿದೆ ದುಪ್ಪಟ್ಟ ಮಾತ್ರ, ಸಖತ್ತಾಗಿದೆ ದುಪ್ಪಟ್ಟ. ತುಂಬಾ ಕಡಿಮೆ ಬೆಲೆಗೆ ನಾನು ಎರಡು ಕುರ್ತಾ ಸೆಟ್ ಅನ್ನ ತರಿಸಿದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹಾಗೆ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಎರಡು ಕೂಡ ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ದು ನನ್ನ ಪ್ಯಾಂಟ್ ಬೇರೆ ಬರ್ಬೇಕಿತ್ತು, ಬೇರೆ ಕೊಟ್ಟಿದ್ದಾರೆ, ಅದೇನೋ ಗೊತ್ತಿಲ್ಲ. ಕೆಲವೊಂದ್ ಬಾರಿ ಹಂಗೆಲ್ಲ ಆಗ್ತದೆ ಸ್ನೇಹಿತರೆ, ಪಾರ್ಸೆಲ್ ಕಳ್ಸೋರು ಆ ತರ ಎಲ್ಲ ಮಾಡ್ತಾರೆ. ಎರಡು ಸೆಟ್ಟು ಕೂಡ ನನಗೆ ಪರ್ಸನಲಿ ತುಂಬಾ ಲೈಕ್ ಆಯ್ತು. ಕಲರು ಅಷ್ಟೇನೆ, ಇನ್ನ ಬಟ್ಟೆನೂ ಅಷ್ಟೇನೆ ತುಂಬಾ ಲೈಕ್ ಆಯ್ತು. ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಜೊತೆ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಬೈ ಮಾಡ್ಬೋದು. ನನ್ನ ಡ್ರೆಸ್ಗಳನ್ನ ಹಾಕಿ ಇಲ್ಲಿ ಸೈಡ್ ಅಲ್ಲಿ ವೇರ್ ಅಂದ್ರೆ ನಿಮ್ಗೆ ಫೋಟೋ ಹಾಕಿರ್ತೀನಿ, ಗೊತ್ತಾಗ್ತದೆ ನಿಮ್ಗೆ. ರಾತ್ರಿ 10:45 ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇನ್ನ ಒಂದೇನಂತಂದ್ರೆ ಇವತ್ತು ವಿಡಿಯೋ ಹೋಗ್ಲಿಲ್ಲ ಆಯ್ತಾ. ಇವತ್ತು ಬ್ಲಾಗ್ ಹಾಕ್ಬೇಕು ಅಂತ ತುಂಬಾ ಟ್ರೈ ಮಾಡಿದೆ, ಬಟ್ ಆಗ್ಲಿಲ್ಲ. ಅಂದ್ರೆ ಇಂಟರ್ನೆಟ್ ಇರ್ಲಿಲ್ಲ, ಏನೇನೋ ಕೆಲವೊಂದಿಷ್ಟು ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲಸಗಳು ನಡೀತಾ ಇತ್ತು, ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಕೂಡ ಸಾಧ್ಯವಾಗ್ಲಿಲ್ಲ. ಇನ್ನ ಒಂದೇನಂತಂದ್ರೆ ನನ್ಗೆ ವ್ಯೂವರ್ಸ್ ಒಬ್ರು ಕೇಳ್ತಾ ಇದ್ರು, ವಿದ್ಯಾವ್ರೆ ನಿಮ್ ಕಡೆ ಚಳಿ ಇಲ್ವಾ ಅಂತ. ನಮ್ ಕಡೆ ಒಂದು 3 ಡೇಸ್ ತುಂಬಾ ಚಳಿ ಅಂತ ಅನ್ಸ್ತಾ ಇತ್ತು ಆಯ್ತಾ. ಅದ್ರ ನಂತರ ಚಳಿನೇ ಇಲ್ಲ, ಅದೇನೋ ಗೊತ್ತಿಲ್ಲ. ಇಷ್ಟೊತ್ತಿಗೆಲ್ಲ ನಮ್ ಕಡೆ ತುಂಬಾ ಚಳಿ ಆಗ್ಬೇಕಿತ್ತು. ಒಂದು 3 ದಿನ ಸಿಕ್ಕಾಪಟ್ಟೆ ಚಳಿ ಬಿದ್ದಿತ್ತು. ಇವಾಗ ಶೆಕೆ, ಫ್ಯಾನ್ ಅಂತೂ ಬೇಕೇ ಬೇಕು ಮನೆಯಲ್ಲಿ. ಈ ತರ ನಮ್ ಕರಾವಳಿ ಕಡೆ ಸಾಮಾನ್ಯವಾಗಿ ಚಳಿನೇ ಇರ್ತದೆ. ಈ ವರ್ಷನೇ ಅದೇನೋ ಗೊತ್ತಿಲ್ಲ ಸ್ನೇಹಿತರೆ. ಹಾಗೆ ಕೇಳ್ತಾ ಇದ್ರು, ನೀವ್ ಯಾಕೆ ಸ್ವೆಟರ್ ಹಾಕೋದಿಲ್ಲ, ಸ್ವೆಟರ್ ಹಾಕಿದ್ದನ್ನ ನೋಡೇ ಇಲ್ಲ ಅಂತ. ನನ್ನ ಹತ್ರನೂ ಕೂಡ ಸ್ವೆಟರ್ ಇದೆ, ನಮ್ಮ ಮನೆಯವ್ರು ತಗೊಂಡ್ ಬರ್ತಾ ಇದ್ದಾರೆ ನೋಡಿ. ಸ್ವೆಟರ್ ಇದೆ ಆಯ್ತಾ, ಎರಡಿತ್ತು, ಒಂದ್ ಕೊಟ್ಬಿಟ್ಟಿದೀನಿ, ಇವಾಗ ಒಂದೇ ಉಳಿಸ್ಕೊಂಡಿದೀನಿ ಸ್ವೆಟರ್ ಅನ್ನ. ಇದೇನಂತಂದ್ರೆ ನಮ್ಮನೆಯವ್ರು ಆ ದಿನ ಹಾಕೊಂಡಿದ್ರು, ತುಂಬಾ ಚಳಿ ಅಂತ ಹೇಳ್ಬಿಟ್ಟು ಒಂದಿನ ಹಾಕೊಂಡು ಹೊರಗಡೆ ಹೋಗಿದ್ರು, ಅವರಿಗೆಲ್ಲೋ ಹೋಗ್ಲಿಕ್ಕಿತ್ತು. ಹಂಗಾಗಿ ಗೋದ್ರೇಜ್ ಕಪಾಟಿಂದ ಇವರೇ ತೆಗ್ದಿರೋದು. ನೀಟಾಗಿ ತೊಳೆದು ಗೋದ್ರೇಜ್ ಕಪಾಟಲ್ಲಿ ಜೋಡಿಸಿದ್ದೆ. ತುಂಬಾ ಕೆಲ್ಸಗಳಿದೆ, ಒಂದಿನ ಗೋದ್ರೇಜ್ ಕಪಾಟೆಲ್ಲ ನೀಟ್ ಮಾಡ್ಬೇಕು, ಈ ತರ ಚಿಕ್ಕ ಪುಟ್ಟ ಕೆಲ್ಸ ಇದೆ. ಸಮಯನೇ ಸಾಕಾಗೋದಿಲ್ಲ. ಕೆಲವೊಂದಿನ ಕೆಲ್ಸದಿಂದ ಓಡ್ತಾ ಇರ್ತೀನಿ. ಅಂದ್ರೆ ಏನ್ ನನ್ಗೆ ಜಾಸ್ತಿ ಕೆಲ್ಸ ಅಂತಂದ್ರೆ ಕೆಲವೊಮ್ಮೆ ವಿಚೇತೆ ಬಟ್ಟೆ ಎಲ್ಲ ನಾನು ಹೆಮ್ಮಿಂಗ್ ಎಲ್ಲ ಮಾಡ್ತೀನಿ ಅಲ್ವಾ, ಹಂಗಾಗಿ ನನ್ಗೆ ಸಮಯ ಸಾಕಾಗೋದಿಲ್ಲ, ಬಿಟ್ರೆ ಇನ್ನೇನಿಲ್ಲ.
ಸಮಯ ಬೇಗ ಓಡ್ತದಲ್ಲ.
ಅಂದ್ರೆ ಒಬ್ಳೆ ಕೂತ್ಕೊಂಡ್ರೆ ನನ್ಗೆ ಬೇಡದೇ ಇರೋ ವಿಚಾರ ಏನೇನೋ ವಿಚಾರಗಳು ಬರ್ತದೆ. ಹಿಂಗೆ ಸ್ವಲ್ಪ ಕೆಲ್ಸ ಇರ್ಬೇಕು, ಸ್ವಲ್ಪ ಬ್ಯುಸಿ ಆಗಿರ್ಬೇಕು ಅಂತ ನಾನು ಒಪ್ಕೊಂಡಿದ್ದಷ್ಟೇ, ಬಿಟ್ರೆ ಇನ್ನೇನಿಲ್ಲ. ಕೆಲವೊಮ್ಮೆ ಅನ್ಸ್ತದೆ 10 ರೂಪಾಯಿಗೋಸ್ಕರ ಇಷ್ಟೆಲ್ಲ ಕಷ್ಟ ಪಡ್ಬೇಕಾ ಅಂತ. 10 ರೂಪಾಯಿಗೂ ಕೂಡ ತುಂಬಾ ವ್ಯಾಲ್ಯೂ ಇದೆ ಸ್ನೇಹಿತರೆ, ತುಂಬಾ ಬೆಲೆ ಇದೆ. ಹಂಗೆ ನಾವು ಜೀವನದಲ್ಲಿ ಕಷ್ಟ ಪಡ್ತೀವಿ, ಬಟ್ ಏನಂತಂದ್ರೆ ಎಷ್ಟೇ ದುಡಿದ್ರು ಕೂಡ ಕೆಲವೊಮ್ಮೆ ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಏನಾದ್ರೂ ಒಂದ್ ಖರ್ಚುಗಳು ಬಂದು ದುಡ್ಡು ಖಾಲಿ ಆಗ್ತದೆ ಈ ತರ. ಇನ್ನ ಒಂದೇನಂತಂದ್ರೆ ನಾನು ಅಂದ್ರೆ ಒಂದ್ 4 ವರ್ಷದ ಹಿಂದಿನ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ದೆ ಆಯ್ತಾ. ಏನಕ್ಕೆ ನೋಡ್ತಾ ಇದ್ದೆ ಅಂತಂದ್ರೆ ಪಾಪು ಚಿಕ್ಕವನಿದ್ದಾವಾಗ ಒಂದು 2-3 ವರ್ಷ ಏನೋ ಇದ್ದ ಅಂತ ಅನ್ಸ್ತದೆ. ಆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಪಾಪುಗೆ ಕರ್ಕೊಂಡು ನಾವು ಸಂತೆಗೆಲ್ಲ ಹೋಗ್ತಾ ಇದ್ವಿ ಅಲ್ವಾ, ಆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ನನ್ಗೆ ಆವಾಗ ಆ ವಿಡಿಯೋಸ್ ನೋಡ್ತಾ ಇರ್ಬೇಕಾದ್ರೆ ಅನ್ಸ್ತಾ ಇತ್ತು, ನಾನು ಸ್ವಲ್ಪ ದಪ್ಪ ಇದ್ದೆ ಅಲ್ವಾ ಆವಾಗ ಅಂತ ಅನ್ಸ್ತಾ ಇತ್ತು. ಹಂಗೆ ಸುಮಾರಷ್ಟು ವಿಡಿಯೋ ನೋಡ್ದೆ ಹಳೇದೆಲ್ಲ, ಹೌದಲ್ವಾ ನಾನು ಸ್ವಲ್ಪ ದಪ್ಪ ಇದ್ದೆ, ಇತ್ತೀಚೆಗೆ ತುಂಬಾ ವೀಕ್ ಆಗಿದ್ದೀನಿ ಅಂತ ನನ್ಗೆ ಅನ್ಸ್ತಾ ಇತ್ತು. ಇತ್ತೀಚೆಗೆ ನನ್ಗೆ ವಿಪರೀತ ಚಿಂತೆಯಿಂದ ಇಷ್ಟು ವೀಕ್ ಆಗಿದ್ದೀನೋ ಏನೋ ಗೊತ್ತಿಲ್ಲ. ಇವಾಗ ಒಂದ್ ವಾರ ಹತ್ತತ್ರನೇ ಆಯ್ತು, ಯಾವ್ದ್ರ ಬಗ್ಗೆನೂ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇಲ್ಲ ಸ್ನೇಹಿತರೆ. ಜೀವನ ಬಂದಾಗೆ ಸ್ವೀಕಾರ ಮಾಡ್ಬೇಕು ಒಂದು, ಹಾಗಂತ ಮಾತ್ರಕ್ಕೆ ನಮ್ಗೆ ಅಂದ್ರೆ ಗೋಲ್ಸ್ ಇರಬಾರ್ದು, ಆಸೆ ಆಕಾಂಕ್ಷೆಗಳು ಇರಬಾರ್ದು ಅಂತ ಅಲ್ಲ, ಇಟ್ಕೊಳ್ಬೇಕು ಲೈಫಲ್ಲಿ. ಇತ್ತೀಚೆಗೆ ಏನಂತಂದ್ರೆ ಸ್ವಲ್ಪ ಆರೋಗ್ಯಕರ ಊಟ ತಿಂಡಿನೇ ಮಾಡ್ತಾ ಇದ್ದೀನಿ. ಬೇಕರಿ ತಿಂಡಿ ಎಲ್ಲ ನಮ್ಮ ಮನೆಯವರು ತರ್ತಾ ಇಲ್ಲ. ಎಲ್ಲಾದ್ರೂ ಅಪರೂಪಕ್ಕೆ ತಂದು ಕೊಡ್ತಾ ಇದ್ರು, ಒಂದ್ 15 ದಿನಕ್ಕೆ ಒಂದ್ ತಿಂಗಳಿಗೆ ಈ ತರ ತಂದು ಕೊಡ್ತಾ ಇದ್ರು. ಇತ್ತೀಚೆಗೆ ತರದೆ ತುಂಬಾ ದಿನಗಳೇ ಆಯ್ತು. ನಿನ್ಗೇನಾದ್ರೂ ಬೇಕಾ, ನೀನ್ ಮನೆಯಲ್ಲೇ ಮಾಡು, ಅಂದ್ರೆ ಎಣ್ಣೆ ತಿಂಡಿ ಆದ್ರೂನು ಸರಿ ಏನೇ ಆದ್ರೂನು ಸರಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನು, ಹೊರಗಡೆದೆಲ್ಲ ಸ್ವಲ್ಪ ಬಿಟ್ಬಿಡು ಅಂತ ಹೇಳ್ತಾರೆ. ಇನ್ನ ತುಂಬಾ ಜನ ನೀವು ಕೂಡ ಸಜೆಸ್ಟ್ ಮಾಡ್ತೀರಿ ನನ್ಗೆ ಗೊತ್ತು. ಅಂದ್ರೆ ಸ್ವಲ್ಪ ಆರೋಗ್ಯಕರ ಊಟ ತಿಂಡಿ ಮಾಡ್ಬೇಕು, ಸ್ವಲ್ಪ ನನ್ನ ಲೈಫ್ ಸ್ಟೈಲ್ ಅನ್ನ ನಾನು ಬದಲಿಸ್ಕೊಳ್ಬೇಕು, ಸ್ವಲ್ಪ ನಾನು ಕೂಡ ಸ್ವಲ್ಪ ದಪ್ಪ ಆಗ್ಬೇಕು, ಈ ಥರ ಎಲ್ಲ ವಿಚಾರ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಕೆಜಿ ದಪ್ಪ ಆಗ್ತೀನಿ ಅಂತ. ಅಟ್ಲೀಸ್ಟ್ ಒಂದ್ 2ರಿಂದ 3 ಕೆಜಿ ದಪ್ಪ ಆದ್ರೂ ಸಾಕು, ಅದಕ್ಕೂ ಜಾಸ್ತಿ ನಾನು ನಿರೀಕ್ಷೆ ಮಾಡೋದಿಲ್ಲ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.